Back to my channel Snehajivi official. ನಾನು ನಿಮ್ಮ ಸ್ನೇಹಜೀವಿ ಬಸವರಾಜ್. ಎಸ್, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ದೆಹಲಿ ಪೊಲೀಸ್ ಒಳಗಡೆ ಏಳು ಸಾವಿರದ ಐದುನೂರ ಅರವತ್ತೈದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಅರ್ಜಿಯನ್ನು ಕರೆದಾರ. ಅದು ಅಪ್ಲಿಕೇಶನ್ ಈಗಾಗಲೇ ಸ್ಟಾರ್ಟ್ ಆಗೈತಿ. ಅದರ ಆಯ್ಕೆ ಪ್ರಕ್ರಿಯೆ ಏನೇನೈತಿ, ಅಪ್ಲಿಕೇಶನ್ ಎಲ್ಲಿ ಹಿಡಿದು ಎಲ್ಲಿ ತನಕ ಐತಿ, ಸೊ ಏಜ್ ಯಾವ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿರಬೇಕು, ಎಕ್ಸಾಮ್ ಪ್ಯಾಟರ್ನ್ ಏನೇನು ಇರ್ತೈತಿ, ಎಷ್ಟು ಮಾರ್ಕ್ಸಿನ ಕ್ವಶನ್ ಇರ್ತೈತಿ, ಕರ್ನಾಟಕದೊಳಗೆ ಎಷ್ಟು ಪೋಸ್ಟ್ಗಳದಾವು, ಕರ್ನಾಟಕದೊಳಗೆ ಪರೀಕ್ಷೆಗಳು ನಡೆಯುವ ಸ್ಥಳಗಳೆಲ್ಲಿ, ಅದ್ರ ಬಗ್ಗೆ ಪೂರ್ತಿ information ಕೊಡ್ತೀನಿ. ಇನ್ನೂ ಯಾರನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ನಾನು ಕೊಡುವಂಥ ಮಾಹಿತಿಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಮಾತ್ರ ಆಗ್ರಿ, ಇಲ್ಲಿ ಆಗಕ್ಕೆ ಹೋಗ್ಬೇಡ್ರಿ. ಸೊ ನೋಡ್ಕೋಬೋದಪ್ಪ, ಈಗಾಗಲೇ ಅಪ್ಲಿಕೇಶನ್ನ ಸ್ಟಾರ್ಟ್ ಆಗೈತಿ. ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಹಿಡ್ಕೊಂಡು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ತನಕ ಕೊನೆ ದಿನಾಂಕ ಐತೆ. ಸೊ ಇಲ್ಲಿ ಏನಪ್ಪ ಅಂತಂದ್ರೆ ಹನ್ನೆರಡನೇ ಪಾಸ್ ಆಗಿರಬೇಕು ಕಂಪಲ್ಸರಿ. ಪುರುಷ ಅಭ್ಯರ್ಥಿಗಳಿಗೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಸೊ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಎಲ್ ಎಮ್ ಇ ಅಥವಾ ಹೆವಿ ಬ್ಯಾಚ್ ಮೋಟರ್ ವೆಹಿಕಲ್ ಇರ್ಬೇಕು. ಸೊ ಅದಿತ್ತಂದ್ರೆ ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಕಂ ಕಂಪಲ್ಸರಿ ಬೇಕಂತ ಹೇಸಿಂದ ಕೇಳ್ಬೋದು. ಮೋಟ್ರ್ ಸೈಕಲ್ದು ಅಥವಾ ಕಾರ್ ಓಡಿಸೋದು ನಿಮ್ಗೆ ಕಂಪಲ್ಸರಿಯಾಗಿ ಗೊತ್ತಿರ್ಬೇಕಂತ ಹೇಸಿಂದ ಅವ್ರು ಇದ್ರೊಳಗನ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಒಳಗಡೆ ಅದನ್ನು ಕೇಳ್ತಾರೆ. ಸೊ ಪ್ರೊಸೆಸಿಂಗ್ ಏನೇ ಇರ್ತೈತಿ ನೋಡ್ಕೊಳ್ರಿ. ಫಸ್ಟಿಗೆ ಏನೈತಪ್ಪ ಅಂತಂದ್ರೆ, ಫಸ್ಟಿಗೆ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಇರುತ್ತೆ. ಇಂಗ್ಲೀಷ್ ಅಥವಾ ಹಿಂದಿ ಒಳಗೆ ಎಕ್ಸಾಮ್ ಇರುತ್ತೆ. ಕನ್ನಡನಾಗ ಇರುತ್ತೆ ಅಂತ ಕೇಳಕ್ಕೆ ಹೋಗ್ಬೇಡ್ರಿ, ಕನ್ನಡದಾಗ ಇರಂಗಿಲ್ಲ, ಆದ್ರೆ ಕರ್ನಾಟಕದಾಗ ಇರ್ತೈತೆ. ಹಿಂದಿ ಕಂಪಲ್ಸರಿ ಬೇಕಂತ ಹೇಸಿಂದೇನಿಲ್ಲ, ಹಿಂದಿ ಮಾತಾಡಕ್ಕೆ ಬರಬೇಕು ಅಂತ ಹೇಸಿಂದ ಅವಶ್ಯಕತೆನೇ ಇಲ್ಲ. ಸೊ ನೀವು ಮುಂದೆ ಹೋದ ಬಳಿಕ ಅಲ್ಲೆಲ್ಲನೂ ತಿಳಿಸ್ತಾರೆ. ಸೊ ಆದ ಬಳಿಕ ಏನೈತಿ, ಫಿಸಿಕಲ್ ಇರ್ತೈತಿ. ಫಿಸಿಕಲ್ ಆದ ಬಳಿಕ ಏನೈತಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತೈತಿ. ಅದಾದ್ಮ್ಯಾಗ ಏನೈತಿ, ಮೆಡಿಕಲ್ ಇರ್ತೈತಿ. ಸೊ ಈ ಥರ ಪ್ರೊಸೆಸಿಂಗ್ ಇರ್ತೈತಿ. ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಹನ್ನೆರಡನೇ ಕಂಪಲ್ಸರಿ ಪಾಸ್ ಆಗಿರಬೇಕು. ಸೊ ಏಜ್ ನೋಡ್ಕೊಳ್ರಿ. ಏಜ್ ಏನಪ್ಪ ಅಂತಂದ್ರೆ ಹದಿನೆಂಟು ಹಿಡ್ಕೊಂಡು ಇಪ್ಪತ್ತೈದು ವಯ ವಯೋಮಿತಿಯಾಗಿರಬೇಕು. ಇದು ಯಾರಪ್ಪ ಅಂದ್ರೆ ಜನರಲ್ ಕಾಸ್ಟ್ದವ್ರಿಗೆ. ಸೊ ಜನರಲ್ ಕಾಸ್ಟ್ದವ್ರಿಗೆ ಇ ಡಬ್ಲ್ಯೂ ಎಸ್, ಸೊ ಇದೇನೈತಿಲ್ಲ ಅದು ಇದು ಹದಿನೆಂಟು ಹಿಡ್ಕೊಂಡು ಇಪ್ಪತ್ತೈದು. ಇನ್ನು ಮುಂದೆ ಎಸ್ ಸಿ ಎಸ್ ಟಿದವರಿಗೆ ಐದು ವರ್ಷ ಸಡಿಲಿಕೆ ಇರ್ತೈತೆ. ಒ ಬಿ ಸಿದವರಿಗೆ ಮೂರು ವರ್ಷ ಸಡಿಲಿಕೆ ಇರ್ತೈತೆ. ಸೊ ಸಡಿಲಿಕೆ ಅಂದ್ರೆ ಏನಪ್ಪ ಅಂತಂದ್ರೆ ಹೆಚ್ಚಳ. ಸೊ ಇಲ್ಲಿ ಏನೇ ಕೊಟ್ಟಿರಲ್ಲ, ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ನಿಮ್ಮ ಅದು ಇಪ್ಪತ್ತೈದು ಇಲ್ಲ, ಎಸ್ ಸಿ ಎಸ್ ಟಿದವರಿಗೆ ಐದು ಮೂವತ್ತು ಅಂದ್ರೆ ಮೂವತ್ತಿರ್ತನ ಇದ್ದವರು ಅಪ್ಲಿಕೇಶನ್ ಹಾಕ್ಬೋದು. ಸೊ ಡೇಟ್ ಆಫ್ ಬರ್ತ್ ನೋಡ್ರಿ, ಯಾವ ಡೇಟ್ ಆಫ್ ಬರ್ತ್ ಒಳಗಡೆ ಜನಿಸಿರ್ಬೇಕಂತ ಕೊಟ್ಟಿದ್ರೆ ನಾನು ಸಪ್ರೇಟಾಗಿ ಮೆಸೇಜ್ ಹಾಕಕ್ಕೆ ಹೋಗ್ಬೇಡ್ರಿ. ಎರಡು ಏಳು ಎರಡು ಸಾವಿರ ಹಿಡ್ಕೊಂಡು ಒಂದು ಏಳು ಎರಡು ಸಾವಿರದ ಏಳು, ಸೊ ಈ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿರ್ಬೇಕು. ಇನ್ನೇನಪ್ಪ ಅಂತಂದ್ರೆ ಎಸ್ ಸಿ ಎಸ್ ಟಿದವ್ರದ್ದು ಹೆಂಗ್ರಿ ಸರ್ ಅಂತಂದ್ರೆ, ಸೊ ಹತ್ತೊಂಬತ್ತು ನೂರ ತೊಂಬತ್ತೈದು ಇರ್ತಾನೆ ಅಂದ್ರೆ ಮೈನಸ್ ಹಾಕ್ಬೋದು ಇದನ್ನು. ಸೊ ಮೈನಸ್ ಇದ್ರೆ ಹಾಕ್ಬೇಕು ಅಂದ್ರೆ ಅದು ಎಷ್ಟಾಗುತ್ತಲ್ಲ ಅದ್ರ ಮ್ಯಾಗ ಡಿಪೆಂಡ್. ಸೊ ಎಂಟು ವರ್ಷ ಒ ಬಿ ಸಿದವ್ರಿಗೆ ಎಂಟು ವರ್ಷ ಸಡಿ ಐತೆ ಅಂದ್ರೆ ಬಳಕ ಹೆಚ್ಚಿಗೆ. ಸೊ ಇಪ್ಪತ್ತೆಂಟು ಇರ್ತಾನಂದ್ರೆ ಇಪ್ಪತ್ತೈದರಾಗ ಮೂರನ್ನ ಹೆಚ್ಚು ಮಾಡ್ಕೊಳ್ರಿ. ಸೊ ಎರಡು ಸಾವಿರದ ಐದರ ಮೈನಸ್ ಮಾಡ್ಕೊಳ್ರಿ, ಆ ಡೇಟ್ ಆಫ್ ಬರ್ತನ ನೀವು ಜನಿಸಿರ್ಬೇಕು. ಸೊ ಇದು ಏನೈತಿಲ್ಲ, ಮೊದಲ ಏಜ್ ಇರ್ಬೇಕು. ಸೊ ಇನ್ನು ಮುಂದೆ ಏನಪ್ಪ ಅಂತಂದ್ರೆ ಇದು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ನೂರು ರೂಪಾಯಿ ಚಲೋ ಇರ್ತೈತಿ. ಇದು ಯಾರಿಗಪ್ಪ ಅಂತಂದ್ರೆ ಎಸ್ ಸಿ ಎಸ್ ಟಿದವ್ರಿಗೆ ಇರಂಗಿಲ್ಲ, ಜನರಲ್ದವ್ರಿಗೆ ಒ ಬಿ ಸಿದವ್ರಿಗೆ ಇರ್ತೈತೆ. ಸೊ ಇ ಡಬ್ಲ್ಯೂ ಎಸ್ ಇತ್ತು ಯಾರೋ ಇದ್ರೂ ಅದಕ್ಕೆ ನೂರು ರೂಪಾಯಿ ಚಲೋ ಇರ್ತೈತೆ. ಇನ್ನು ಉಳಿದಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ, ಸೊ ಫಸ್ಟಿಗೆ ಇದ್ರದ್ದು ಎಕ್ಸಾಮ್ ಪ್ಯಾಟರ್ನ್ ಐತಿ. ಎಕ್ಸಾಮ ಕರ್ನಾಟಕದೊಳಗೆ ಎಲ್ಲಿ ನಡೀತೈತಿ ಅಂತ ಸೊ ನೋಡ್ಕೊಳ್ರಿ. ಕರ್ನಾಟಕದೊಳಗೆ ಎಲ್ಲಿ ಬರ್ತಪ್ಪ ಅಂತಂದ್ರೆ ಇಲ್ಲಿ ಅಫಿಷಿಯಲ್ ನೋಟಿಫಿಕೇಶನ್ದಾಗ ಇರ್ತಕ್ಕಂಥ ಪ್ಲೇಸಸ್ಗಳು ಏನೇಂದಾವ ತೋರಿಸ್ತೀನಿ ನೋಡ್ರಿ ಈಗ.
ಇಲ್ಲಿ ನೋಡ್ಕೋಬೋದು. ಸೊ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಸೊ ಇದು ಏನೈತಿಲ್ಲ ಕರ್ನಾಟಕದಾಗಿರೋದು. ಇಲ್ಲಪ್ಪ ನಾವು ಮಹಾರಾಷ್ಟ್ರದಾಗ ಕೆಲಸ ಮಾಡಕ್ಕೆ ಸರ, ಇಲ್ಲಿ ಎಕ್ಸಾಮ್ ಸೆಂಟರ್ಗಳನ್ನ ನಾವು ಇಲ್ಲೇ ತೊಗೋಬೋದು ಅಂದ್ರೆ ಕೇಳ್ಬೋದು, ಅಲ್ಲಿ ತೊಗೋಬೋದು. ಸೊ ನೀವು ತಮಿಳ್ನಾಡ್ದಾಗ ಇರ್ಬೋದು, ಎಲ್ಲೇ ಇದ್ದರೂ ಕೂಡ ಎಕ್ಸಾಮ್ ಸೆಂಟರ್ಗಳನ್ನ ಎಲ್ಲಿ ಬೇಕಾದಲ್ಲಿ ತೊಗೋಬೋದು, ತಿಳಿತಾ? ಸೊ ಈಗ ನೋಡ್ರಿ ನೆಕ್ಸ್ಟ್ ಏನೈತಿಲ್ಲ, ಸೊ ಫಸ್ಟಿಗೆ ಇರ್ತಕ್ಕಂಥದ್ದು exam pattern computer computer base exam ಇರುತ್ತೆ, C B T C B E. So ಅದನ್ನು ಎಕ್ಸಾಮ್ ಪ್ಯಾಟರ್ನ್ ಏನೈತಿ ಸೊ ಇಲ್ಲಿ ಕೊಟ್ಟಿರಿ ನೋಡ್ರಿ. ಜನರಲ್ ನಾಲೆಜ್ ಐವತ್ತು ಮಾರ್ಕ್ಸ್ ಇರ್ತೈತಿ. ಸೊ ಐವತ್ತು ಮಾರ್ಕ್ಸ್ ಇರ್ತೈತಿ. ಸೊ ರೀಸನಿಂಗ್ ಇಪ್ಪತ್ತೈದು ಕ್ವಶ್ನೆ ಪ್ರಶ್ನೆ ಇರ್ತಾವೆ. ಸೊ ಇಪ್ಪತ್ತೈದು ಮಾರ್ಕ್ಸ್ ಇರ್ತಾವೆ. ನಂಬರಿಕಲ್ ಎಬಿಲಿಟಿ ಹದಿನೈದು ಮಾರ್ಕ್ಸ್ ಇರ್ತೈತಿ, ಹದಿನೈದು ಪ್ರಶ್ನೆ ಇರ್ತಾವೆ. ಸೊ ಕಂಪ್ಯೂಟರ್ ಸಂಬಂಧಪಟ್ಟಿರ್ತಕ್ಕಂಥ M S Word, browser, so ಇದೇನೈತಿ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಇದೆಲ್ಲ ಏನೈತಿ ಅದಕ್ಕೆ ಸಂಬಂಧಪಟ್ಟಿರೋ ಹತ್ತು ಪ್ರಶ್ನೆಗಳು ಹತ್ತು ಮಾರ್ಕ್ಸ್ ಇರ್ತೈತಿ. ಟೋಟಲ್ ಆಗಿ ಏನೈತಿ ನೂರು ಮಾರ್ಕ್ಸ್ ಇರ್ತೈತಿ, ನೂರು ಪ್ರಶ್ನೆ ಇರ್ತಾವೆ, ತೊಂಬತ್ತು ನಿಮಿಷ ಸಮಯ ಇರ್ತೈತಿ. ಸೊ ಇದು ಎಕ್ಸಾಮ್ ಪ್ಯಾಟರ್ನ್. ಇನ್ನು ಇದನ್ನ ಬಿಟ್ಟ ಕನ್ನಡ ಒಳಗೆ ಪುಸ್ತಕ ಯಾವ್ದು ಬೇಕ್ರಿ ಸರ, ಪುಸ್ತಕ ಯಾವ್ದು ಓದ್ರೆ ಆಗುತ್ತೆ ರೀ ಅಂತ ಹೇಳಿ ಕೇಳಕ್ಕೆ ಹೋಗ್ಬೇಡ್ರಪ್ಪ. ಸೊ ಫ್ಲಿಪ್ಕಾರ್ಟ್ ಒಳಗಡೆ ಸರ್ಚ್ ಮಾಡಿರಿ ಕನ್ನಡ ಒಳಗಡೆ ಅಂತಲೇ ದೆಹಲಿ ಪೊಲೀಸ್ ಸಂಬಂಧಪಟ್ಟಿರ್ತಕ್ಕಂಥದ್ದು S S G D constable ಆಯ್ತು, ಯಾವುದಾದ್ರು ಹಳೆ ಪುಸ್ತಕಗಳಿದ್ರೂ ಸೊ ಸಿಲೆಬಸ್ ಎಲ್ಲನೂ ಸೇಮ್ ಇರುತ್ತೆ. ನೀವು ಯಾವ್ದು S S C G D ಕಾನ್ಸ್ಟೇಬಲ್ಗೆ ಓದಾಕತ್ತೀರಿ, ಆರ್ಮಿ ಓದಾಕತ್ತೀರಿ, ಅದೆಲ್ಲ ಆಲ್ಮೋಸ್ಟ್ ಅಲ್ಲಿ ಸೇಮ್ ಇರ್ತದೆ. ಅದಕ್ಕೇನತ್ತಲ್ಲ ಕರೆಕ್ಟಂಗೆ ನೋಡ್ಕೊಂಡು ಇದನ್ನು ಮಾಡಿರಿ. ಸೊ ಇದೆಲ್ಲ ಏನೈತಿಲ್ಲ ಜನರಲ್ ನಾಲೆಜ್ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನೇನೈತಿ, ರೀಸನಿಂಗ್ದಾಗ ಯಾವ ಯಾವ್ಯಾವ್ದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಇದ್ರೊಳಗೆ ಐತಿ, ಕರೆಕ್ಟಂಗೆ ನೋಡ್ಕೊಳ್ರಿ. ಏನಾದ ಬಳಕೆ ಅಂತ ಫಿಸಿಕಲ್ ಇರ್ತೈತಿ. ಸೊ ಫಿಸಿಕಲ್ ಒಳಗಡೆ ಏನೇನು ಇರ್ತೈತಿ ನೋಡ್ಕೊಳ್ರಪ್ಪ. ಸೊ ಹದಿನಾರು ಮೀಟ್ರ್ ರನ್ನಿಂಗ್ ಇರುತ್ತೆ. ಹದಿನಾರು ಮೀಟ್ರ್ ರನ್ನಿಂಗ್ ಆರು ನಿಮಿಷ ಒಳಗನ ಕುಣಿಸ್ಬೇಕು ಕಂಪಲ್ಸರಿ. ಸೊ ಲಾಂಗ್ ಜಂಪ್ ಏನೈತಿ ಹದಿನಾಲ್ಕು ಫೀಟ್ ಜಿಗಿಬೇಕು. ಹೈ ಜಂಪ್ ಏನೈತಿ ತ್ರೀ ಪಾಯಿಂಟ್ ನೈನ್. ಸೊ ಉದ್ದ ಜಿಗಿತ ಎತ್ತರ ಜಿಗಿತ ಇರುತ್ತೆ. ಪುರುಷ ಅಭ್ಯರ್ಥಿಗಳಿಗೆ ನೂರ ಎಪ್ಪತ್ತು ಸೆಂಟಿಮೀಟರ್ ಕಂಪಲ್ಸರಿ ಹೈಟ್ ಇರಬೇಕಂತ ಕೊಟ್ಟಿದ್ದಾರಪ್ಪ. ಅದಕ್ಕಿಂತ ಕಡಿಮೆ ಇದ್ರೆ ನಡೀತೈತಿ ಅಂತ ಕೇಳಕ್ಕೆ ಹೋಗ್ಬೇಡ್ರಪ್ಪ, ನಡೀದಿಲ್ಲ. ಸೊ ಕಂಪಲ್ಸರಿ ಇರಲೇಬೇಕು. ಎದೆ ಸುತ್ತಳತೆ ಅಂತ ಎಂಬತ್ತೊಂದು ಸೆಂಟಿಮೀಟರ್, ಉಬ್ಸಿದ್ರೆ ಐದು ಸೆಂಟಿಮೀಟರ್ ಹೆಚ್ಚಾಗಬೇಕು, ಎಂಬತ್ತೈದು ಸೆಂಟಿಮೀಟರ್. ಸೊ ಟೋಟಲ್ಲು ಎಂಬತ್ತು ಒಂದು ಹಿಡ್ಕೊಂಡು ಎಂಬತ್ತೈದು ಅಂತ ಕೊಟ್ಟಿದ್ದಾರೆ. ನಾಲ್ಕು ಸೆಂಟಿಮೀಟರ್ ಉಬ್ಸಿದ್ರೆ ಓಕೆ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಏನೈತಪ್ಪ ಅಂತಂದ್ರೆ ಹದಿನಾರು ಮೀಟರ್ ಎಂಟು ನಿಮಿಷ ಸಮಯ ಇರ್ತೈತಿ. ಲಾಂಗ್ ಜಂಪ್ ಹತ್ತು ಫೀಟ, ಹೈ ಜಂಪ್ ಮೂರು ಫೀಟ್ ಇರ್ತೈತಿ. ಸೊ ಮಹಿಳಾ ಅಭ್ಯರ್ಥಿಗಳಿಗೆ ಎತ್ತರ ಅಂತ ನೂರ ಐವತ್ತ ಏಳು ಸೆಂಟಿಮೀಟರ್ ಇರ್ತೈತಿ. ಸೊ ಫೀಮೇಲ್ ಕ್ಯಾಂಡಿಡೇಟ್ ಇದು ಆಲ್ ಇಂಡಿಯಾ ಮೆರಿಟ್ ಇರ್ತೈತಪ್ಪ, ಬರೀ ಕರ್ನಾಟಕ ಸಂಬಂಧಪಟ್ಟಿರ್ತಕ್ಕಂಥದ್ದು ಇರಂಗಿಲ್ಲ. ಸೊ ಇಲ್ಲಿ ಮಹಿಳಾ ಅಭ್ಯರ್ಥಿಗಳು ಎತ್ತರ ನೋಡ್ಕೋಬೋದು. ಸೊ ನಮ್ಮ ಕರ್ನಾಟಕ ಅಂತ ಇಂತಿಷ್ಟ ಪೋಸ್ಟ್ಗಳು ಇರಂಗಿಲ್ಲ ಇದಕ್ಕೆ. ಸೊ ಬೇರೆ ಬೇರೆ ಇರ್ತೈತಿ. ಆ ಕಾರಣಕ್ಕಾಗಿ ಏನಂತಲೇ ನೀವು ಕರೆಕ್ಟಾಗಿ ಅದನ್ನೆಲ್ಲನೂ ತಿಳ್ಕೊಂಡು, ಸೊ ಕಾಂಪಿಟೇಷನ್ ಜಾಸ್ತಿ ಇರ್ತೈತಿ, ಅದು ನಮ್ದು ಹೆಂಗೆ ಆಕೈತಿ ಆದಾಯ ಅಂತ ಅಂತೇಸಿಂದ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಒಟ್ಟಾರೆ ಏನೈತಿ ನಿಮ್ಮ ತಯಾರಿನ ನೀವು ಕಂಟಿನ್ಯೂ ಮಾಡ್ಕೋತೀರಿ. ಸೊ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಮ್ಯಾ next time medical medical standard ಒಳಗಡೆ ಅಂತ ಆಲ್ಮೋಸ್ಟ್ ಅಲ್ಲಾಗಿ ಎಲ್ಲ ಸಿಕ್ಸ್ ಬೈ ಸೊ ಟ್ವೆಲ್ ಕೆ ಇದಾರೆ ನೋಡಿ. ಸಿಕ್ಸ್ ಬೈ ಸಿಕ್ಸ್ ಏನು ಸಮಸ್ಯೆ ಇರ್ತಾರೆ ನಾವು ಆಲ್ಮೋಸ್ಟ್ ಅಲ್ಲಿ ನಡೀತೈತಿ. ಸಿಕ್ಸ್ ಬೈ ಟ್ವೆಲ್ ಕರೆಕ್ಟ್ ಇರಬೇಕು ಕೊಟ್ಟಿರ್ತಕ್ಕಂಥದ್ದು ಇದು. ಇನ್ನು ಉಳ್ತಿರ್ತಕ್ಕಂಥದ್ದು ಏನೈತಿಲ್ಲ, ಸೊ ಡಾಕ್ಯುಮೆಂಟ್ಸ್ ಏನು ಬೇಕಂತ ಕೇಳ್ತಿರ್ತೀವಿ. ಡಾಕ್ಯುಮೆಂಟ್ಸ್ ಆಲ್ಮೋಸ್ಟ್ ಅಲ್ಲಾಗಿ ಇಲ್ಲಿ ಕೊಟ್ಟರು ನೋಡ್ರಿ, ಮೆಟ್ರಿಕಲ್ ಸೆಕೆಂಡ್ ಸೆಕೆಂಡರಿ ಸರ್ಟಿಫಿಕೇಟ, ಎಜುಕೇಷನಲ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ ಅಂದರೆ ಎಲ್ ಸಿ ಬರ್ತೈತಿ. Driving licence compulsory, motor cycle ಅಥವಾ car, male candidate only. So ಪುರುಷರಿಗೆ, ಮಹಿಳಾ ಅಭ್ಯರ್ಥಿಗಳಿಗೆ ಏನು ಕೇಳಿಲ್ಲ ಅವರು, ಕಂಪಲ್ಸರಿ ಬೇಕದು. ಇದು ಲೈಸೆನ್ಸ್ ಅಂದ್ರೆ ಬೈಕ್ದಾದರೂ ಇರಬೇಕು, ತಿಳಿತಾ? ಕಾಸ್ಟ್ ಸರ್ಟಿಫಿಕೇಟ. ಸೊ ನೀವು ಯಾವುದು ಸರ್ಟಿಫಿಕೇಟ ಎತ್ತರಕ್ಕಾಯ್ತು, ಮರಾಠ ಕಾಸ್ಟ್ದವ್ರಿಗೆ, ಎಸ್ ಟಿ ಕಾಸ್ಟ್ದವ್ರಿಗೆ ಎತ್ತರೊಳಗೆ ಮೀಸಲಾತಿ ಇರ್ತೈತಿ, ಅಂಥವ್ರದ್ದೆಲ್ಲ ಏನೈತಿಲ್ಲ. ಸೊ ಎತ್ತರೊಳಗೆ ವಿನಾಯಿತಿಗೆ ಏನು ತೊಗೊಂಡಿರ್ತೀರಿ ಅದ್ರದ್ದೆಲ್ಲ ಸರ್ಟಿಫಿಕೇಟ್ ಬೇಕಾಗ್ತಾವ. ಎನ್ ಸಿ ಸಿ ಇದ್ದಿರ್ತಕ್ಕಂಥವ್ರಿಗೆ ಏನೈತಿಲ್ಲ ಮಾರ್ಕ್ಸ್ ಇರ್ತೈತೆ. ಫೈನಲ್ ಮೆರಿಟ್ ಒಳಗಡೆ ಏನು ಹೋಗಿರಲ್ಲ ಆ ಟೈಮ್ದೊಳಗಡೆ. ಸೊ ಐದು ಮಾರ್ಕ್ಸ ಸಿ ಸರ್ಟಿಫಿಕೇಟ್ ಇದ್ದವ್ರಿಗೆ, ಮತ್ತು ಮೂರು ಮಾರ್ಕ್ಸ ಬಿ ಸರ್ಟಿಫಿಕೇಟ್ ಇದ್ದವ್ರಿಗೆ, ಎ ಸರ್ಟಿಫಿಕೇಟ್ ಇದ್ದವ್ರಿಗೆ ಎರಡು ಮಾರ್ಕ್ಸನ್ನು ಕೊಡ್ತಾರೆ. ಸೊ ಈ ರೀತಿ ಇದ್ರದ್ದು ಪ್ರೊಸೆಸಿಂಗ್ ಇರ್ತೈತೆ. ಇನ್ನು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಸಾಕಷ್ಟು ಸಮಯ ಐತಿ. ಫೋಟೋ ಯಾವ ರೀತಿ ಇರಬೇಕು ಅಂತ ನೋಡ್ಕೊಳ್ರಪ್ಪ. ಸೊ ನೀವು ಅಪ್ಲಿಕೇಶನ್ ಹಾಕೋತ್ನಾಗ ಮೊದಲು ಸಮಸ್ಯೆ ಮಾಡ್ಕೊಳ್ಳೋದು ಫೋಟೋ ಸಿಗ್ನೇಚರ್, ಅಪ್ಲಿಕೇಶನ್ ರಿಜೆಕ್ಟ್ ಆಕೈತಿ ಅಂತ ಹೇಳ್ತೀರಿ ನೀವು. ನೀವು ಮೊದಲು ಮಾಡೋದ ಸಮಸ್ಯೆ ನಿಮ್ಮದು. ನೀವು ಮೊದಲು ಈಗ ಸದಾ ಈ ಸಿ ಐ ಎಸ್ ಎಫ್ ಒಳಗಡೆ ಟ್ರೇಡ್ಸ್ಮನ್ದೊಳಗೆ ನೀವು ಫೋಟೋದ ಮೇಲೆ ಸಿಗ್ನೇಚರ್ ಇರ್ಬೇಕು, ಡೇಟ್ ಇರ್ಬೇಕಂತ ಹೇಳಿ ಕೊಟ್ಟಿದ್ರು ಅವ್ರು. ಆದ್ರೆ ನೀವು ಹಾಕಿರಂಗಿಲ್ಲ. ನೆಟ್ ಸೆಂಟರ್ವ್ರಿಗೂ ಹೆಂಗಾಗತ್ತೆ ಅಂದ್ರೆ ಅವ್ರಿಗೆ ಗೊತ್ತಿರಂಗಿಲ್ಲ. ಕರೆಕ್ಟ್ ಹಂಗೆ ತಿಳ್ಕೊಬೇಕು ನೀವು ಮೊದಲು. ನೀವು ಅದನ್ನು ತಿಳ್ಕೊಳ್ಳಲ್ಲ, ಮಾಡೋದಿಲ್ಲ, ಹೋಗಿ ನೀವು ಮನುಷ್ಯ ಬಂದಂಗೆ ನೀವು ಅಪ್ಲಿಕೇಶನ್ನ ಹಾಕಿಸಿ ಬರ್ತೀರಿ. ಸೊ ಆ ಕಾರಣಕ್ಕೆ ನಾನು ಹೇಳೋದೇನಪ್ಪ ಅಂತಂದ್ರೆ ಸ್ವಲ್ಪ ಸಮಯ ತಗೋದಿಲ್ಲ, ಅಷ್ಟೇನು ಅರ್ಜೆಂಟ್ ಇಲ್ಲ. ಇವತ್ತು ಕರೆದಾರಂದ್ರೆ ಇವತ್ತು ಹಾಕ್ಬೇಕಂತ ಹೇಳಿ ಸಿಗ್ನೇಚರ್ ಕಂಪಲ್ಸರಿ ಈ ಥರ ಇರ್ಬೇಕು ನೋಡ್ರಪ್ಪ. ಸೊ ಈ ಥರ ಇದ್ರೆ ಓಕೆ. ಅದನ್ನು ಬಿಟ್ಟು ಕಿಶಿಂದ ಇಲ್ಲಿ ಏನೇನು ಮಾಡಿರಿ ನೋಡಿ, ಈ ಥರ ಗದ್ದಲ ಮಾಡ್ತಿರಲ್ಲ, ಈ ಥರ ಇರಬಾರ್ದೆವು. ಸೊ ಈ ಥರ ಇದ್ದರೆ ನಿಮ್ದು ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತಾವೆ. ಆ ಕಾರಣಕ್ಕೆ ಅಂತ ಕರೆಕ್ಟಾಗಿ ನೋಡ್ಕೊಳ್ರಿ. ಸೊ ಫೋಟೋ ಫೋಟೋ ಕಂಪಲ್ಸರಿ ಇದೇ ಥರ ಇರ್ಬೇಕು. ಅದು ಬಿಟ್ಟು ಕಿಶಿಂದ ಅರ್ಧಂಬರ್ಧ ಆ ಫೋಟೋಗಳು ಈ ಥರ ಇದ್ರೆ ಕಂಪಲ್ಸರಿ ಅಪ್ಲಿಕೇಶನ್ ರಿಜೆಕ್ಟ್ ಆಗುವಂಥದ್ದು ಏನು ಪ್ರ ಆಪ್ಷನ್ಸೇ ಇರಂಗಿಲ್ಲ. ಸೊ ಆಲ್ಮೋಸ್ಟ್ ಆಗಿ ನೀವು ಡೇಟ್ ಕೊಟ್ಟಿರ್ತಾರೆ, ಕರೆಕ್ಷನ್ ಡೇಟ್. ಆಲ್ಮೋಸ್ಟ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತಪ್ಪುಗಳಾಗಿರ್ತಾರ. ಆ ಕಾರಣಕ್ಕೆ ಏನೈತಿ ಕರೆಕ್ಷನ್ ಮಾಡಕ್ಕಂತ ಹೇಸಿಂದ ಅಪ್ಲಿಕೇಶನ್ ಟೈಮಿಂಗ್ ಕೊಟ್ಟಿರ್ತಾರೆ ಅವ್ರು. ಅವ್ರು ನೋಡ್ರಿ, ಲಾಸ್ಟಿಗೆ ಅಪ್ಲಿಕೇಶನ್ ಏನೈತಿಲ್ಲ ಹಾಕೋದೆಲ್ಲ ಮುಗಿದ ಬಳಕ ಏನೈತಿ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಹಿಡ್ಕೊಂಡು ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಇರ್ತಾನೆ. ಸೊ ಇದನ್ನು ಕರೆಕ್ಷನ್ ಮಾಡ್ಕೊಳಕ್ಕೆ ಟೈಮ್ ಇಟ್ಟಿರ್ತಾರೆ. ಆಕ ಎಲ್ಲನೂ ಕರೆಕ್ಟಾಗಿ ತಿಳ್ಕೊಳ್ರಿ ಇದನ್ನು. ಸೊ ತಿಳ್ಕೊಂಡು ಅಪ್ಲಿಕೇಶನ್ ಹಾಕ್ಕೊಳ್ರಿ. ಟೋಟಲ್ ಆಗಿ ಪುರುಷ ಅಭ್ಯರ್ಥಿಗಳಿಗೆ ನಾಲ್ಕು ಸಾವಿರದ ನಾಲ್ಕುನೂರ ಎಂಟು ಹುದ್ದೆಗಳು, ಮಹಿಳಾ ಅಭ್ಯರ್ಥಿಗಳಿಗೆ ಎರಡು ಸಾವಿರದ ನಾಲ್ಕುನೂರ ತೊಂಬತ್ತಾರು ಹುದ್ದೆಗಳು. ಇದು ನಮಗೆ ಮಾತ್ರ ಕಾಂಪಿಟೇಷನ್ ಇರ್ತಕ್ಕಂಥದ್ದು. ಅಂದ್ರೆ ಆರು ಸಾವಿರದ ಎಂಟುನೂರ ಒಂಬತ್ತು ಸೊ ಚಿಲ್ಲರೆ ಒಂಬತ್ತು ನಾಲ್ಕು ಹುದ್ದೆಗಳೇನೈತಿಲ್ಲ, ಸೊ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿ. ಇನ್ನು ಉಳಿದಿರ್ತಕ್ಕಂಥದ್ದು ಆರ್ಮಿ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ, ಸೊ ಕಾನ್ಸ್ಟೇಬಲ್ದವ್ರಿಗೆ, ಅವ್ರು ಎಕ್ಸ್ ಸರ್ವಿಸ್ ಏನಿರ್ತಾರಲ್ಲ ಅಂಥವ್ರಿಗೆ ಏನೈತಿ ಅವಕಾಶಗಳನ್ನ ಕೊಡ್ತಾರೆ ಅವರು. ಈ ಥರ ಇರ್ತೈತಿ. ಅದಕ್ಕಾಗಿ ಏನೈತಿಲ್ಲ ಸರಿಯಾಗಿ ಎಲ್ಲನೂ ತಿಳ್ಕೊಂಡು ಅಪ್ಲಿಕೇಶನ್ ಹಾಕ್ಕೊಡ್ರಿ. ಮತ್ತೆ ಏನಾರು ತಿಳಿಕಂದ್ರೆ ಕಮೆಂಟ್ ಹಾಕ್ರಿ, ಅದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. God bless you all. Jai Hind.